ಮಿಯಾಗೆ ಯಾವಾಗಲೂ ಹೆಚ್ಚು ಬೇಕಿತ್ತು. ನನಗೆ ಆ ಹೊಸ ಆಟಿಕೆ ಸಿಕ್ಕರೆ ನಾನು ಸಂತೋಷವಾಗಿರುತ್ತೇನೆ ಎಂದು ಅವಳು ಯೋಚಿಸುತ್ತಿದ್ದಳು. ಆದರೆ ಅನೇಕ ಆಟಿಕೆಗಳಿದ್ದರೂ ಅವಳು ಆಗಾಗ್ಗೆ ಒಳಗೆ ಸ್ವಲ್ಪ ದುಃಖಿತಳಾಗಿದ್ದಳು. ಅವಳ ಅಜ್ಜಿ, ಎಲಾರಾ, ಮಿಯಾಳ ನಿಶ್ಶಬ್ದ ನಿಟ್ಟುಸಿರುಗಳನ್ನು ಗಮನಿಸಿದಳು. ಒಂದು ಬಿಸಿಲಿನ ಮಧ್ಯಾಹ್ನ, ಎಲಾರಾ ತನ್ನ ಸಣ್ಣ, ರೋಮಾಂಚಕ ತೋಟಕ್ಕೆ ನೀರು ಹಾಕುತ್ತಿದ್ದಳು. ಮಿಯಾ, ಅವಳು ನಿಧಾನವಾಗಿ ಕರೆದಳು, ಬಂದು ಈ ಚಿಕ್ಕ ಮೊಳಕೆಗಳನ್ನು ನೋಡು. ಮಿಯಾ ಆಸಕ್ತಿ ಇಲ್ಲದೆ ಬಂದಳು. ಅವು ಕೇವಲ ಸಸ್ಯಗಳು, ಅಜ್ಜಿ. ಹೌದು, ಎಲಾರಾ ನಕ್ಕಳು, ಆದರೆ ಅವು ಎಷ್ಟು ಹಸಿರಾಗಿ ಮತ್ತು ಬಲವಾಗಿವೆ ಎಂದು ನೋಡಿ. ಅವು ಬೆಳೆಯುವುದನ್ನು ನೋಡುವುದು ಅದ್ಭುತವಲ್ಲವೇ? ನಂತರ ಮಿಯಾಳ ಸ್ನೇಹಿತ ಲಿಯೋ ಅವಳನ್ನು ಭೇಟಿಯಾದ. ಲಿಯೋ ಮರುಬಳಕೆಯ ವಸ್ತುಗಳಿಂದ ವಸ್ತುಗಳನ್ನು ತಯಾರಿಸಲು ಇಷ್ಟಪಡುತ್ತಿದ್ದನು. ನಾನು ಏನು ಮಾಡಿದ್ದೇನೆ ಎಂದು ನೋಡು ಮಿಯಾ, ಹಳೆಯ ಬಾಟಲ್ ಕ್ಯಾಪ್ಗಳಿಂದ. ಅವನು ಸಂತೋಷದಿಂದ ವರ್ಣರಂಜಿತ ಸ್ಪಿನ್ನರ್ ಅನ್ನು ತೋರಿಸಿದನು. ಮಿಯಾ ಅಂಗಡಿಯಿಂದ ಖರೀದಿಸಿದ ಅನೇಕ ಆಟಿಕೆಗಳನ್ನು ಹೊಂದಿದ್ದಳು, ಆದರೆ ಲಿಯೋನ ಸರಳ, ಕೈಯಿಂದ ಮಾಡಿದ ಸ್ಪಿನ್ನರ್ ಹೆಚ್ಚು ಸಂತೋಷವನ್ನು ಹೊಂದಿದಂತೆ ತೋರುತ್ತಿತ್ತು. ಎಲಾರಾ ಅವರಿಗೆ ಹೊಸದಾಗಿ ಬೇಯಿಸಿದ ಸಸ್ಯಾಹಾರಿ ಕುಕೀಗಳು ಮತ್ತು ಬೆಚ್ಚಗಿನ ಸಸ್ಯ ಆಧಾರಿತ ಹಾಲನ್ನು ನೀಡಿದಳು. ಇದು ಅತ್ಯುತ್ತಮ ತಿಂಡಿ, ಲಿಯೋ ಸಂತೋಷದ ನಿಟ್ಟುಸಿರಿನೊಂದಿಗೆ ಹೇಳಿದನು. ಧನ್ಯವಾದಗಳು, ಎಲಾರಾ. ಮಿಯಾ ಅವರನ್ನು ನೋಡುತ್ತಿದ್ದಳು, ಅವರ ಸಂತೋಷವು ಸರಳ ಕ್ಷಣಗಳಿಂದ ಬಂದಿದೆ, ಹೆಚ್ಚಿನ ವಸ್ತುಗಳನ್ನು ಹೊಂದಿರುವ ಮೂಲಕ ಅಲ್ಲ ಎಂದು ನಿಧಾನವಾಗಿ ಅರಿತುಕೊಂಡಳು. ಆ ಸಂಜೆ ಮಿಯಾ ತನ್ನ ಕೊಠಡಿಯ ಸುತ್ತಲೂ ನೋಡಿದಳು. ತನಗೆ ಏನು ಕೊರತೆಯಿದೆ ಎಂದು ಯೋಚಿಸುವ ಬದಲು, ಅವಳು ತನ್ನ ಆರಾಮದಾಯಕ ಹಾಸಿಗೆ, ತನ್ನ ನೆಚ್ಚಿನ ಪುಸ್ತಕ ಮತ್ತು ತನ್ನ ಪಕ್ಕದಲ್ಲಿರುವ ಬೆಚ್ಚಗಿನ ದೀಪವನ್ನು ನೋಡಿದಳು. ಅವಳು ತನ್ನ ಹೃದಯದಲ್ಲಿ ಒಂದು ಚಿಕ್ಕ, ಬೆಚ್ಚಗಿನ ಭಾವನೆಯನ್ನು, ಕೃತಜ್ಞತೆಯ ಭಾವನೆಯನ್ನು ಅನುಭವಿಸಿದಳು. ಅವಳು ರುಚಿಕರವಾದ ಕುಕೀಗಳಿಗಾಗಿ ಎಲಾರಾಳಿಗೆ ಧನ್ಯವಾದ ಹೇಳಿದಳು, ಏಕೆಂದರೆ ಅವಳಿಗೆ ಹಾಗೆ ಅನಿಸಿತು. ಕೃತಜ್ಞತೆಯು ನಿಜವಾಗಿಯೂ ಅನುಭವಿಸಿದ ಸಂತೋಷವನ್ನು ಹೆಚ್ಚಿಸುತ್ತದೆ, ಮತ್ತು ಈಗಾಗಲೇ ಅಸ್ತಿತ್ವದಲ್ಲಿರುವುದನ್ನು ಪ್ರಶಂಸಿಸುವುದು ಯಾವಾಗಲೂ ಹೊಸದನ್ನು ಬೆನ್ನಟ್ಟುವುದಕ್ಕಿಂತ ಹೆಚ್ಚು ಸಂತೋಷವನ್ನು ತರುತ್ತದೆ. ಹೆಚ್ಚು ಸ್ಫೂರ್ತಿದಾಯಕ ವಿಷಯಕ್ಕಾಗಿ KannadaRepo ಚಂದಾದಾರರಾಗಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ.